Hi friends, welcome to Ratnaraashi YouTube channel. ನಾವು ಹೊಸದಾಗಿ BLO ಆಗಿದ್ದೇವೆ ಅನ್ನೋರು ಅಥವಾ ನಮಗೆ ಆನ್ಲೈನ್ನಲ್ಲಿ ವರ್ಕ್ ಮಾಡಿ ಗೊತ್ತೇ ಇಲ್ಲ ಅಂಥದ್ರಲ್ಲಿ ಮೊಬೈಲ್ನಲ್ಲಿ BLO ಆ್ಯಪ್ನಲ್ಲಿ FORM-6 ಅನ್ನು ಹೇಗಪ್ಪ ಸಲ್ಲಿಸಬೇಕು ಅನ್ನೋರು ಯೋಚನೆ ಮಾಡಬೇಡಿ. ಹೊಸ ಮತದಾರರ ಸೇರ್ಪಡೆಗಾಗಿ BLO ಆ್ಯಪ್ನಲ್ಲಿ FORM-6 ಅರ್ಜಿಯನ್ನು ಸಲ್ಲಿಸೋದು ತುಂಬ ಸುಲಭ. ಅದು ಹೇಗೆ ಅನ್ನೋದನ್ನು ಇವತ್ತು ನೋಡ್ತಾ ಹೋಗೋಣ. ಆದರೆ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನೀವು ಅರ್ಜಿದಾರರಿಂದ ಅವರ ಏಜ್ ಪ್ರೂಫ್, ಅಡ್ರೆಸ್ ಪ್ರೂಫ್ ಅಥವಾ ಅವೆರಡೂ ಇರತಕ್ಕಂಥ ಆಧಾರ್ ಕಾರ್ಡ್ನ ಜೆರಾಕ್ಸನ್ನು ಅವರ ಸಹಿಯೊಂದಿಗೆ ಪಡೆದಿಟ್ಕೊಳ್ಳಿ. ಹಾಗೆಯೇ ಅವರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಳ್ಳಿ. ಇವುಗಳ ಜೊತೆಯಲ್ಲಿ ಅವರ ಸಂಬಂಧಿಯ voter ID ಜೆರಾಕ್ಸನ್ನು ಕೂಡ ಪಡೆದಿಟ್ಟುಕೊಳ್ಳಿ. ಈಗ ಇವೆಲ್ಲ ನಿಮ್ಮ ಬಳಿ ಇದ್ದರೆ ನಿಮ್ಮ ಮೊಬೈಲಲ್ಲಿ BLO ಆ್ಯಪನ್ನು ಓಪನ್ ಮಾಡಿ. ಅದರ ಹೋಮ್ ಪೇಜಲ್ಲಿ ಕೆಳಗೆ 8 ಐಕಾನ್ಗಳು ಕಾಣಸಿಗುತ್ತವೆ. ಅದರಲ್ಲಿ ಮೂರನೇ ಐಕಾನ್ ಫಾರ್ಮ್ಸ್ ಮೇಲೆ ಕ್ಲಿಕ್ ಮಾಡಿ. ಫಾರ್ಮ್ಸ್ ಮೇಲೆ ಕ್ಲಿಕ್ ಮಾಡಿದಾಗ 6 ಬಗೆಯ ಅಪ್ಲಿಕೇಶನ್ ಫಾರ್ಮ್ಗಳು ಓಪನ್ ಆಗುತ್ತವೆ. ಅದರಲ್ಲಿ ಎರಡನೇ ಅಪ್ಲಿಕೇಶನ್ ಫಾರ್ಮ್, form 6 ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದಾಗ ನ್ಯೂ ವೋಟರ್ ರಿಜಿಸ್ಟ್ರೇಷನ್ಗೆ ಬೇಕಾಗುವಂಥ ದಾಖಲೆಗಳ ಬಗ್ಗೆ ಅದು ಹೇಳುತ್ತೆ. ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ನಲ್ಲಿ ಈಗಾಗಲೇ ನಾನು ಹೇಳಿದಂಥವುಗಳೇ ಇಲ್ಲಿವೆ. ಮೊದಲನೆಯದು ಪಾಸ್ಪೋರ್ಟ್ ಸೈಜ್ ಫೋಟೋ, ಎರಡನೆಯದು ಏಜ್ ಪ್ರೂಫ್, ಮೂರನೆಯದು ಅಡ್ರೆಸ್ ಪ್ರೂಫ್ ಅಂತ ಇದೆ. ಒಂದು ವೇಳೆ ಆಧಾರ್ ಕಾರ್ಡ್ನಲ್ಲಿ ಅವರ ಜನ್ಮ ದಿನಾಂಕ ಸರಿ ಇಲ್ಲದಿದ್ದಾಗ ಅವರ SSLC marks ಕಾರ್ಡ್ನ ಜೆರಾಕ್ಸ್ ಪ್ರತಿಯನ್ನು ಪಡೆದಿಟ್ಕೊಂಡು ಅದನ್ನೇ ನಾವು ಆಮೇಲೆ ಅಪ್ಲೋಡ್ ಮಾಡಬಹುದು ಏಜ್ ಪ್ರೂಫ್ ಆಗಿ. ಇವೆಲ್ಲ ಆದಮೇಲೆ ಕೆಳಗೆ ಸೆಲೆಕ್ಟ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅರ್ಜಿದಾರರ ಸರಿಯಾದ ವಾರ್ಡ್ ನಂಬರನ್ನು ಆಯ್ಕೆ ಮಾಡಬೇಕು. ಅನಂತರ ಫಿಲ್ form 6 ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗ ಓಪನ್ ಆದಂಥ ಪುಟದಲ್ಲಿ ನಾವು ಯಾರಿಗೆ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇವೆ ಮತ್ತು ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇವೆ ಎನ್ನುವ ಮಾಹಿತಿ ಇದೆ. ಅದನ್ನು ಹೊರತುಪಡಿಸಿದರೆ ಮತ್ತೇನೂ ಇಲ್ಲ. ಆದ್ದರಿಂದ ಈಗ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪರ್ಸನಲ್ ಡೀಟೇಲ್ಸನ್ನು ತುಂಬಬೇಕಾಗತ್ತೆ. ಮೊದಲನೆಯದಾಗಿ ಅವರ ಹೆಸರನ್ನು, ಫಸ್ಟ್ ನೇಮನ್ನು ಇಲ್ಲಿ ನಾವು ನಮೂದಿಸಬೇಕು. ಅವರ ಹೆಸರನ್ನು ಸರಿಯಾಗಿ ನಮೂದಿಸಬೇಕು. ಕೆಳಗೆ ಇನ್ ರೀಜನಲ್ ಎನ್ನುವಲ್ಲಿ ಕ್ಲಿಕ್ ಮಾಡಬೇಕು. ಈಗ ಸ್ಥಳೀಯ ಭಾಷೆಯಲ್ಲಿ ಅವರ ಹೆಸರು ಸರಿಯಾಗಿದೆಯೇ ನೋಡಿಕೊಳ್ಳಬೇಕು. ಸರಿಯಾಗಿದ್ದಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಅದು ಆಟೋಫಿಲ್ ಆಗುತ್ತೆ. ಇದಾದ ನಂತರ ಕೆಳಗೆ ಅರ್ಜಿದಾರರ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಎರಡು ಆಯ್ಕೆಗಳಿದೆ. ನೇರವಾಗಿ ಫೋಟೋ ತೆಗೆಯುವಂಥ ಒಂದು ಆಯ್ಕೆ, ಅವರ ಫೋಟೋವನ್ನು ಈಗಾಗಲೇ ತೆಗೆದಿದ್ದರೆ ಗ್ಯಾಲರಿಯಿಂದ ಆಯ್ಕೆ ಮಾಡಲಿಕ್ಕೆ ಒಂದು ಅವಕಾಶ ಕೆಳಗಡೆ ಇದೆ. ನಾನು ನೇರವಾಗಿ ಫೋಟೋ ತೆಗಿತಾ ಇರೋದ್ರಿಂದ ಟೇಕ್ ಫೋಟೋ ಮೇಲೆ ಕ್ಲಿಕ್ ಮಾಡಿ.
ಫೋಟೋ ಕ್ಯಾಪ್ಚರ್ ಮಾಡಿದ್ದೇನೆ. ಈಗ ಕೆಳಗೆ ಓಕೆ ಮೇಲೆ ಕ್ಲಿಕ್ ಮಾಡುತ್ತೇನೆ. ನಂತರ ಆ ಫೋಟೋವನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಅದಕ್ಕಾಗಿ ನಾವು ಕೆಳಗೆ 3 to 4 ಎನ್ನುವಲ್ಲಿ ಟಚ್ ಮಾಡಬೇಕು. ನಂತರ ನಮ್ಮ ಕೈನ ಎರಡೂ ಬೆರಳುಗಳಿಂದ ಫೋಟೋ ಮೇಲೆ ಹಿಗ್ಗಿಸಿ ಅಥವಾ ಕುಗ್ಗಿಸಿ ಆ ಫೋಟೋವನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಹೊಂದಿಸಿಕೊಂಡಾದ ಮೇಲೆ ರೈಟ್ ಸೈಡಲ್ಲಿ ಮೇಲೆ ಕಾಣುವ ರೈಟ್ ಮಾರ್ಕ್ ಮೇಲೆ ಟಚ್ ಮಾಡಬೇಕು. ಈಗ ಫೋಟೋ ಅಪ್ಲೋಡ್ ಆಗಿರುವುದು ಕೆಳಗೆ ಕಾಣಿಸುತ್ತೆ. ನಂತರ ನಾವು ಕೆಳಗಡೆ ಹೋಗಿಬಿಟ್ಟು ಸೆಲೆಕ್ಟ್ ರಿಲೇಷನ್ ಟೈಪ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ father, mother, husband, wife, other ಎನ್ನುವಂಥ ಆಯ್ಕೆಗಳಿವೆ. ಯಾವುದು ಸರಿ ಇದೆಯೋ ಅದನ್ನು ಆಯ್ಕೆ ಮಾಡಿ. ಅನಂತರ name of the relative mentioned above ಎನ್ನುವಲ್ಲಿ ಅರ್ಜಿದಾರರ ಸಂಬಂಧಿಯ ಹೆಸರನ್ನು ನಮೂದಿಸಿ. ಸಂಬಂಧಿಯ ಹೆಸರನ್ನು ಸರಿಯಾಗಿ ನಮೂದಿಸಿದ್ದೀರಾ ಎಂಬುದನ್ನು ಪರಿಶೀಲಿಸಿ. ನಂತರ ಕೆಳಗೆ ಇನ್ ರೀಜನಲ್ ಎನ್ನುವಲ್ಲಿ ಕ್ಲಿಕ್ ಮಾಡಬೇಕು. ಆಗ ಸಂಬಂಧಿಯ ಹೆಸರು ಸ್ಥಳೀಯ ಭಾಷೆಯಲ್ಲಿ ಕಾಣಿಸುತ್ತೆ. ಅದು ಸರಿಯಾಗಿದ್ದರೆ ಅದರ ಮೇಲೆ ಕ್ಲಿಕ್ ಮಾಡಿ, ತಪ್ಪಾಗಿದ್ದರೆ ಅದನ್ನು ಸರಿಪಡಿಸಿ. ಹೀಗೆ ಹೆಸರುಗಳನ್ನು ನಮೂದಿಸುವಾಗ ಸ್ಪೇಸ್, ಸ್ಪೆಲ್ಲಿಂಗ್ ಎಲ್ಲವನ್ನೂ ಚೆಕ್ ಮಾಡಿಕೊಳ್ಳಬೇಕು. ಇದಾದ ಮೇಲೆ ಸರ್ನೇಮ್ ಆಫ್ the above ಅಂತಿದೆ. ಅರ್ಜಿದಾರರ ಸರ್ನೇಮ್ ಇದ್ದರೆ ನಮೂದಿಸಿ, ಇಲ್ಲದೆ ಹೋದರೆ ಬಿಟ್ಟು ಬಿಡಿ. ಈಗ ಮೂರನೆಯದಾಗಿ ಅರ್ಜಿದಾರರ ಮೊಬೈಲ್ ಸಂಖ್ಯೆ ಅವರದೇ ಆಗಿದ್ದರೆ ಸೆಲ್ಫ್ ಎನ್ನುವಂಥ ಆಯ್ಕೆಯನ್ನು ಮಾಡಿ, ಸಂಬಂಧಿಯದಾಗಿದ್ದರೆ ರಿಲೇಟಿವ್ ಮೆನ್ಷನ್ಡ್ ಅಬೋವ್ ಎನ್ನುವಲ್ಲಿ ಕ್ಲಿಕ್ ಮಾಡಿ. ಕೆಳಗಡೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ನಮೂದಿಸಿದ ಮೊಬೈಲ್ ಸಂಖ್ಯೆಯನ್ನು ಮತ್ತೊಮ್ಮೆ ಪರಿಶೀಲಿಸಿ, ಏಕೆಂದರೆ ಮೊಬೈಲ್ ಸಂಖ್ಯೆ ಸರಿಯಾಗಿದ್ದರೆ voter IDಯನ್ನು ನಾವು ಪ್ರಿಂಟ್ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ. ಇಲ್ಲದೆ ಹೋದಲ್ಲಿ voter ID print ತೆಗೆದುಕೊಳ್ಳಲು ಬರುವುದಿಲ್ಲ. ನಂತರದ ಆಯ್ಕೆ ಇಮೇಲ್ ID ಎಂದಿದೆ. ಇದೇನು ಕಡ್ಡಾಯವಲ್ಲ, ಹಾಗಾಗಿ ಅರ್ಜಿದಾರರು ಬಯಸಿದರೆ ನಮೂದಿಸಬಹುದು. ನಂತರ ಐದನೇ ಆಯ್ಕೆ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಕಾರ್ಡ್ ಇಲ್ಲದಿದ್ದರೆ ಎರಡನೇ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗೆ ಆಧಾರ್ ನಂಬರನ್ನು ನಮೂದಿಸಲು ಅದು ಕೇಳುತ್ತೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಆಧಾರ್ ಸಂಖ್ಯೆಯನ್ನು ನಮೂದಿಸಿದ ನಂತರ ಜೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅರ್ಜಿದಾರರ ಲಿಂಗವನ್ನು ಆಯ್ಕೆ ಮಾಡಬೇಕು, ಮೇಲ್ ಅಥವಾ ಫಿಮೇಲ್ ಅಥವಾ ಥರ್ಡ್ ಜೆಂಡರ್.
ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಏಳನೆಯ ಆಯ್ಕೆ. ಈ ಡೇಟ್ ಆಫ್ ಬರ್ತನ್ನು ಹಾಕಲಿಕ್ಕೆ ನೀವು ಪಕ್ಕದಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೇಲೆ ವರ್ಷವನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಹೀಗೆ ವರ್ಷವನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಲು ವರ್ಷದ ಮೇಲೆ ಟಚ್ ಮಾಡಿ. ಇಲ್ಲಿ ವರ್ಷಗಳ ಪಟ್ಟಿ ಕಾಣಸಿಗುತ್ತೆ. ಅದರಲ್ಲಿ ಸರಿಯಾದ ವರ್ಷವನ್ನು ಆಯ್ಕೆ ಮಾಡಿ. ಅನಂತರ ಕೆಳಗೆ ತಿಂಗಳನ್ನು ಆಯ್ಕೆ ಮಾಡಿ. ಸರಿಯಾದ ತಿಂಗಳನ್ನು ಆಯ್ಕೆ ಮಾಡಿದ ಮೇಲೆ ಸರಿಯಾದ ದಿನಾಂಕವನ್ನು ಆಯ್ಕೆ ಮಾಡಿ. ನಂತರ ರೈಟ್ ಸೈಡಲ್ಲಿ ಕೆಳಗಡೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಜನ್ಮ ದಿನಾಂಕವನ್ನು ಸರಿಯಾಗಿದೆಯೇ ನೋಡಿಕೊಳ್ಳಿ. ಅನಂತರ document for proof of date of birth ಅಂತ ಕೇಳುತ್ತೆ. ಈಗ ಸೆಲೆಕ್ಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡುವಿರೋ ಅದನ್ನು ಇಲ್ಲಿ ಆಯ್ದುಕೊಳ್ಳಿ. ನಾನು ಆಧಾರನ್ನು ಅಪ್ಲೋಡ್ ಮಾಡುತ್ತಿರುವುದರಿಂದ ಆಧಾರ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕೆಳಗೆ ಚೂಸ್ ಫೈಲ್ ಮೇಲೆ ಹೋಗಿ ಈಗಾಗಲೇ ಫೋಟೋ ತೆಗೆದಿದ್ದರೆ ಚೂಸ್ ಇಮೇಜ್ ಫ್ರಮ್ ಗ್ಯಾಲರಿ ಅಥವಾ choose PDF from gallery ಆಯ್ಕೆಗಳನ್ನು ಆಯ್ಕೆ ಮಾಡಿಕೊಂಡು ಗ್ಯಾಲರಿಯಲ್ಲಿರುವಂಥ ಫೋಟೋವನ್ನು ಅಪ್ಲೋಡ್ ಮಾಡಿ. ನೇರವಾಗಿ ತೆಗೆಯುವಂತಿದ್ದರೆ ಟೇಕ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈಗ ನೇರವಾಗಿ ಫೋಟೋವನ್ನು ಕ್ಲಿಕ್ಕಿಸಿ. ನಂತರ ಹೀಗೆ ಕ್ಲಿಕ್ ಮಾಡಿದ ಫೋಟೋವನ್ನು ಸರಿಯಾಗಿ ಹೊಂದಿಸಿಕೊಳ್ಳಲು ಕೆಳಗೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಫೋಟೋವನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಈಗ ನಾನು ಅಪ್ಲೋಡ್ ಮಾಡಿರುವಂಥದ್ದು ಏಜ್ ಪ್ರೂಫ್ಗಾಗಿ, ಇದು ಕೂಡ ಸೆಲ್ಫ್ ಅಟೆಸ್ಟೆಡ್ ಆಗಿಯೇ ಇರಬೇಕು, ಅಂದರೆ ಅರ್ಜಿದಾರರ ಸ್ವಯಂ ಸಹಿ ಹೊಂದಿರಬೇಕು. ಅನಂತರ ಇದನ್ನು ಅಪ್ಲೋಡ್ ಮಾಡಲು ರೈಟ್ ಸೈಡಲ್ಲಿ ಮೇಲ್ಗಡೆ ಕಾಣುವಂತಹ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಪ್ರೂಫ್ ಅಪ್ಲೋಡ್ ಆಗಿರುವುದು ನಮಗೆ ಗೋಚರವಾಗುತ್ತೆ. ನಂತರ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅನಂತರ ರೆಸಿಡೆನ್ಸ್ ಡೀಟೇಲ್ಸ್ನ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅರ್ಜಿದಾರರ ಸರಿಯಾದ ವಿಳಾಸವನ್ನು ನಮೂದಿಸುತ್ತಾ ಹೋಗಬೇಕು. ಇದು ಇಂಗ್ಲೀಷ್ನಲ್ಲೂ ಮತ್ತು ರೀಜನಲ್ ಲ್ಯಾಂಗ್ವೇಜ್ ಸ್ಥಳೀಯ ಭಾಷೆಯಲ್ಲೂ ಸರಿಯಾಗಿ ಇರಬೇಕು. ಹೀಗೆ ಅಡ್ರೆಸ್ಸನ್ನು ನಮೂದಿಸುವಾಗ ಮನೆಯ ಸಂಖ್ಯೆ ಹಾಕುವುದನ್ನು ಮರೆಯಬಾರದು. ಈ ಮನೆಯ ಸಂಖ್ಯೆ ಸಂಬಂಧಿಯ voter IDಯಲ್ಲಿ ಇರುತ್ತೆ ಅಥವಾ ವೋಟಿಂಗ್ ಲಿಸ್ಟಲ್ಲಿ ತೆಗೆದು ಅವರ, ಅಂದರೆ ಅರ್ಜಿದಾರರ ಸಂಬಂಧಿಗಳ ಮನೆಯ ಸಂಖ್ಯೆ ಯಾವುದಿದೆಯೋ ನೋಡಿ ಸರಿಯಾಗಿ ಮನೆಯ ಸಂಖ್ಯೆಯನ್ನು ಹಾಕಬೇಕು. ಇಲ್ಲದೇ ಹೋದರೆ ಈ ಹೊಸ ಮತದಾರರ ಹೆಸರು ವೋಟಿಂಗ್ ಲಿಸ್ಟಲ್ಲಿ ಎಲ್ಲೋ ಸೇರ್ಕೊಂಡ್ಬಿಡುತ್ತೆ. ಅದಾಗಬಾರ್ದು ಅಂದರೆ ಮನೆಯ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಹೀಗೆ ಅರ್ಜಿದಾರರ ವಿಳಾಸವನ್ನು ಮನೆಯ ಸಂಖ್ಯೆಯ ಸಹಿತ ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಸಹ ಸರಿಯಾಗಿ ನಮೂದಿಸಿ ಆದ ಮೇಲೆ ಕೆಳಗೆ ಈ ವಿಳಾಸಕ್ಕೆ ಸೂಕ್ತವಾದ ಪ್ರೂಫನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕಾಗಿ ಸೆಲೆಕ್ಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡುವಿರೋ ಅದನ್ನು ಆಯ್ಕೆ ಮಾಡಿ. ಅನಂತರ ಚೂಸ್ ಫೈಲ್ ಎನ್ನುವುದರ ಮೇಲೆ ಕ್ಲಿಕ್ ಮಾಡಿ. ಮೊದಲೇ ತೆಗೆದ ಫೋಟೋವನ್ನು ಅಪ್ಲೋಡ್ ಮಾಡುವಂತಿದ್ದರೆ ಚೂಸ್ ಫ್ರಮ್ ಗ್ಯಾಲರಿ ಎನ್ನುವಂಥದ್ದನ್ನು ಕ್ಲಿಕ್ ಮಾಡಿ. ಇಲ್ಲದೆ ಹೋದರೆ ನೇರವಾಗಿ ಫೋಟೋ ತೆಗೆಯಲು ಟೇಕ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಅಡ್ರೆಸ್ ಪ್ರೂಫನ್ನು ಅಪ್ಲೋಡ್ ಮಾಡಬಹುದು. ಫೋಟೋ ಕ್ಲಿಕ್ಕಿಸಿದ ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ತೆಗೆದ ಫೋಟೋವನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಅದನ್ನು ಸರಿಯಾಗಿ ಹೊಂದಿಸಿಕೊಂಡ ಮೇಲೆ ಬಲಭಾಗದಲ್ಲಿ ಮೇಲ್ಗಡೆ ರೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ಕ್ಲಿಕ್ ಮಾಡಿ ಆದ ಮೇಲೆ ಫೋಟೋ ಅಪ್ಲೋಡ್ ಆಗಿರುವುದು ನಮಗೆ ಕಾಣಿಸುತ್ತೆ. ನಂತರ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ತೆರೆದುಕೊಂಡ ಪುಟದಲ್ಲಿ ಅರ್ಜಿದಾರರು ವಿಶೇಷ ಚೇತನರಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತುಂಬಿ ಪೂರಕ ದಾಖಲೆಯನ್ನು ಅಪ್ಲೋಡ್ ಮಾಡಬೇಕು. ಅರ್ಜಿದಾರರು ವಿಶೇಷ ಚೇತನರು ಅಲ್ಲವಾದರೆ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಪುಟದಲ್ಲಿ ನೇಮ್ ಆಫ್ ಫ್ಯಾಮಿಲಿ ಮೆಂಬರ್ ಎಂಬಲ್ಲಿ ಅರ್ಜಿದಾರರ ಕುಟುಂಬದ ಸದಸ್ಯರೊಬ್ಬರ, ಅಂದರೆ ಅರ್ಜಿದಾರರ ತಂದೆ, ತಾಯಿ ಅಥವಾ ಪತಿಯ ಹೆಸರನ್ನು ಇಲ್ಲಿ ನಮೂದಿಸಬೇಕು. ನಂತರ ರಿಲೇಷನ್ ಟೈಪ್ ಮೇಲೆ ಕ್ಲಿಕ್ ಮಾಡಿ ರಿಲೇಷನ್ ಟೈಪನ್ನು ಆಯ್ಕೆ ಮಾಡಬೇಕು. ಇದನ್ನು ಆಯ್ಕೆ ಮಾಡಿ ಆದ ಮೇಲೆ ಸಂಬಂಧಿಯ ಎಪಿಕ್ ನಂಬರನ್ನು ಇಲ್ಲಿ ನಮೂದಿಸಬೇಕು. ಸಂಬಂಧಿಯ ಎಪಿಕ್ ನಂಬರನ್ನು ನಮೂದಿಸಿದ ಮೇಲೆ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಓಪನ್ ಆಗಿರುವಂಥ ಈ ಪೇಜಲ್ಲಿ ಪುನಃ ಸ್ಥಳವನ್ನು ನಮೂದಿಸಬೇಕು. ನಂತರ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು.
ಅದಾದ ಮೇಲೆ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಅನಂತರ ಅವರು ಈ ಸ್ಥಳದಲ್ಲಿ ಎಷ್ಟು ವರ್ಷಗಳಿಂದ ವಾಸವಾಗಿದ್ದಾರೆ ಎಂಬುದನ್ನು ನಮೂದಿಸಲು ಪಕ್ಕದ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಎಡಗಡೆ ಮೇಲೆ ವರ್ಷದ ಮೇಲೆ ಕ್ಲಿಕ್ ಮಾಡಿ ಸರಿಯಾದ ವರ್ಷವನ್ನು ಆಯ್ಕೆ ಮಾಡಿ. ಕ್ಯಾಲೆಂಡರ್ನಲ್ಲಿ ತಿಂಗಳನ್ನು ಹೊಂದಿಸಿಕೊಂಡು ದಿನಾಂಕದ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಳಗೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ಕೊನೆಯಲ್ಲಿ ನಾವು ಅರ್ಜಿ ಸಲ್ಲಿಸುತ್ತಿರುವ ದಿನಾಂಕ ಹಾಗೂ ಸ್ಥಳದ ಮಾಹಿತಿ ಇದೆ. ಸ್ಥಳದ ಮಾಹಿತಿ ತಪ್ಪಾಗಿದ್ದರೆ ಅದನ್ನು ಸರಿಪಡಿಸಿ. ಅಂತಿಮವಾಗಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಪುಟದಲ್ಲಿ ನಾವು ಬಲಭಾಗದಲ್ಲಿ ಮೇಲ್ಗಡೆ ಎಪಿಕ್ ಎನ್ನುವಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಅರ್ಜಿದಾರರ ಎಪಿಕ್ ಕಾರ್ಡ್ ಯಾವ ರೀತಿ ಬರುತ್ತೆ ಎನ್ನುವುದನ್ನು ನೋಡಬಹುದು. ಎಪಿಕ್ ಮೇಲೆ ಟಚ್ ಮಾಡಿದಾಗ ಹೊಸ ಮತದಾರರ ಹೆಸರು ಮತ್ತು ವಿಳಾಸದ ವಿವರಗಳೆಲ್ಲವೂ ಇಲ್ಲಿ ಕಾಣಸಿಗುತ್ತೆ. ಈ ಎಲ್ಲವೂ ಸರಿಯಾಗಿದೆಯಾ ಎಂದು ಒಮ್ಮೆ ನೋಡಿಕೊಳ್ಳಿ. ಸರಿಯಾಗಿದ್ದರೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಏನಾದರೂ ತಪ್ಪಾಗಿದ್ದರೆ ಪುನಃ ಸರಿಪಡಿಸಲು ಕೆಳಗೆ ಎಡಭಾಗದಲ್ಲಿ ಕೀಪ್ ಎಡಿಟಿಂಗ್ ಮೇಲೆ ಟಚ್ ಮಾಡಿ ಪುನಃ ತಪ್ಪಾಗಿರುವ ವಿವರಗಳನ್ನು ಸರಿಪಡಿಸಿ ನಾವು ನಂತರ ಸಬ್ಮಿಟ್ ಮಾಡಬಹುದು. ಈಗ ನಾನು ನಮೂದಿಸಿರುವಂಥ ಎಲ್ಲ ವಿವರಗಳು ಸರಿಯಾಗಿರುವುದರಿಂದ ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಈಗ ನಾನು ಸಲ್ಲಿಸಿರುವಂಥ ಅರ್ಜಿ ಯಶಸ್ವಿಯಾಗಿ ಸಲ್ಲಿಕೆಯಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ರೆಫರೆನ್ಸ್ ನಂಬರ್ ಕೂಡ ಇಲ್ಲಿ ಬಂದಿದೆ. ಆತ್ಮೀಯರೇ, ಇದೇ ರೀತಿ ನೀವು ಕೂಡ BLO ಆ್ಯಪ್ನಲ್ಲಿ form 6 ಅರ್ಜಿಯನ್ನು ಸಲ್ಲಿಸಬಹುದು. ಇಂತಹ ಅನೇಕ ವಿಡಿಯೋಗಳಿಗಾಗಿ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಬಟನ್ನನ್ನು ಒತ್ತುವುದರ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿ ನಾನು ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಪಡೆಯಿರಿ. ಇದುವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.